ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ಗುರುವಾರ, ರಾಯರ ಮಹಿಮೆಯ ಒಂದು ಅದ್ಭುತವಾದ ಕಥೆಯನ್ನು ಹೇಳೋಣ ಅಂದ್ಕೊಂಡಿದ್ದೀನಿ ನಿಮಗೆಲ್ಲ. ಇವತ್ತು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಈಗ ಡೈರೆಕ್ಟಾಗಿ ಕತೆಗೆ ಹೋಗ್ತೀನಿ ನಾನು. ಬನ್ನಿ, ಕತೆ ಹೇಳ್ತೀನಿ ನಾನು ನಿಮಗೆಲ್ಲ ಇವಾಗ. ಎಷ್ಟೋ ವರ್ಷದ ಹಿಂದಿನ ಕತೆ ಇದು. ಮಂತ್ರಾಲಯದಲ್ಲಿ ಇವಾಗ ಹೇಗೆ ಅನ್ನದಾನ ನಡೀತಿದೆಯೋ ಆವಾಗೂ ನಡೀತಿತ್ತಂತೆ ಅನ್ನದಾನ. ಎಷ್ಟೋ ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ರು. ಹಾಗೆಯೇ ಅಲ್ಲಿ ಅನ್ನದಾನ ನಡೀತಿರತ್ತೆ. ಆಗ ಅಲ್ಲೊಬ್ಬರು ಬಡ ಬ್ರಾಹ್ಮಣ ವೃದ್ಧರವರು, ತುಂಬ ವಯಸ್ಸಾಗಿತ್ತು, ಅವರು ಬರ್ತಾರೆ. ತುಂಬ ಹಸಿವಾಗೋಗಿರತ್ತೆ, ಎಷ್ಟೋ ದಿನಗಳಾಗೋಗಿರತ್ತೆ ಊಟ ಮಾಡಿ ಅವ್ರಿಗೆ. ತುಂಬ ಬಡತನ ನೋಡಿ, ಊಟಕ್ಕೆ ಗತಿ ಇರಲ್ಲ ಪಾಪ, ಬಂದಿರ್ತಾರೆ. ಆದರೆ ಅಲ್ಲಿ ಅನ್ನದಾನ ನಡೀತಿದ್ದಾಗ ಅಲ್ಲಿ ಯಾರೂ ಈ ಬ್ರಾಹ್ಮಣನ ಪರಿಸ್ಥಿತಿನ ಗಮನಿಸಲ್ವಂತೆ, ನೋಡಲ್ಲ. ಎಲ್ಲರಿಗೂ ಅನ್ನ ಊಟಕ್ಕೆ ಹಾಕ್ತಾ ಇರ್ತಾರಲ್ಲಿ, ಪ್ರತಿಯೊಬ್ಬರು ಊಟ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ತಾತ್ಸಾರ ಮಾಡ್ತಾರಲ್ಲ, ಆ ಬ್ರಾಹ್ಮಣಂಗೆ ತುಂಬ ಬೇಜಾರಾಗುತ್ತೆ. ನನ್ನ ಯಾರೂ ಗಮನಿಸ್ತಿಲ್ಲ, ಯಾರೂ ಕರಿತಿಲ್ಲ, ಊಟ ಕೂತ್ಕೊ ಅಂತ ಕೂಡ ಹೇಳ್ತಿಲ್ಲ. ಇನ್ನು ಅಲ್ಲಿ ಹೋದಾಗ ಯಾರಾದರೂ ನಂಗೆ ಅವಮಾನ ಮಾಡಿಬಿಟ್ರೆ ನಂಗೆ ಮತ್ತಲ್ಲಿ ಊಟ ಮಾಡಬೇಕು ಅಂತಲೂ ಅನಿಸಲ್ಲ. ರಾಯರನ್ನ ದರ್ಶನ ಮಾಡೋಣ ಫಸ್ಟು, ರಾಯರೇ ನನಗೆ ಅನುಗ್ರಹ ಮಾಡಬೇಕು. ರಾಯರ ಅನುಗ್ರಹ ಇಲ್ಲದೆ ಒಂದು ಅಗಳು ಕೂಡ ನಾನು ತಿನ್ನೋಕ್ಕಾಗಲ್ಲ, ಅವರ ಅನುಗ್ರಹ ಬೇಕೇ ಬೇಕು, ಆಗಲಿ ಏನಾಗತ್ತೋ ಆಗಲಿ ಅಂಥೇಳಿ ಆ ವೃದ್ಧ ಬಡ ಬ್ರಾಹ್ಮಣ ಪಾಪ ಫಸ್ಟು ರಾಯರ ದರ್ಶನಕ್ಕೆ ಹೋಗೋಣ ಅಂಥೇಳಿ ಹೋಗ್ತಾರಂತೆ. ಕಷ್ಟ ಆಗತ್ತೆ ಪಾಪ, ನಡೆಯೋಕ್ಕೂ ತ್ರಾಣ ಇರಲ್ಲ. ಆದರೂ ಕಷ್ಟಪಟ್ಟು ರಾಯರ ಬೃಂದಾವನದ ಮುಂದೆ ನಿಂತ್ಕೋತಾರೆ. ಬೃಂದಾವನದ ಮುಂದೆ ನಿಂತ್ಕೊಂಡು ಕೇಳ್ತಾರಂತೆ ರಾಯರ ಹತ್ರ, ಅಪ್ಪ ನನ್ನ ತಂದೆ, ನಾನು ನಿನ್ನ ದರ್ಶನಕ್ಕೋಸ್ಕರ ಬಂದಿದ್ದೀನಿ, ಎಷ್ಟೋ ದಿನಗಳಾಗೋಯ್ತಪ್ಪ ಊಟ ಮಾಡಿ, ಆದರೆ ನಿನ್ನ ದರ್ಶನ ಮಾಡಿ ಪ್ರಸಾದ ತಗೊಳ್ಳೋಣ ಅಂತ ಬಂದೆ, ಇಲ್ಲಾದರೂ ನಂಗೆ ಅನ್ನ ಸಿಗತ್ತೆ ಅಂದ್ಕೊಂಡೆ, ಆದರೆ ಯಾರಿಗೂ ನನ್ನ ಪರಿಸ್ಥಿತಿನೂ ಅರ್ಥ ಆಗ್ತಿಲ್ಲ, ತುಂಬ ತಾತ್ಸಾರವಾಗಿ ನೋಡ್ತಾ ಇದ್ದಾರೆ ಅನಿಸ್ತಿದೆ ನನಗೆ, ಏನು ಮಾಡಬೇಕು ಅರ್ಥ ಆಗ್ತಿಲ್ಲಪ್ಪ, ನಿನ್ನ ಅನುಗ್ರಹ ಇಲ್ಲದೆ ಒಂದು ತುತ್ತು ನನಗೆ ಊಟ ಸಿಗಲ್ಲ ಅಂತ ಅರ್ಥ ಆಯಿತು, ಅದಕ್ಕೆ ನಿನ್ನ ದರ್ಶನಕ್ಕೆ ಅಂತ ಬಂದಿದ್ದೀನಿ, ನೀನೇ ನನಗೆ ಅನುಗ್ರಹ ತೋರಿಸ್ಬೇಕಪ್ಪ, ನಂಗೆ ತುಂಬ ಹಸಿವಾಗ್ತಾಯಿದೆ, ಅನುಗ್ರಹ ಮಾಡಪ್ಪ ಅಂಥೇಳಿ ಆ ಬಡ ಬ್ರಾಹ್ಮಣ ರಾಯರ ಬೃಂದಾವನದ ಮುಂದೆ ನಿಂತ್ಕೊಂಡು ಕೇಳ್ಕೊಳ್ತಾರಂತೆ. ಕೇಳಿದ ಕ್ಷಣದಲ್ಲಿ ಒಂದು ಅದ್ಭುತವಾದ ಒಂದು ಘಟನೆ ನಡೆಯುತ್ತಂತೆ. ಅದೇನು ಅಂತಂದರೆ, ಅಲ್ಲಿ ವಾಚ್ಮ್ಯಾನ್ ನೋಡ್ತಾನೇ ಇರ್ತಾರಂತೆ ಆ ಬಡವ, ಅದೇ ವೃದ್ಧ ಬ್ರಾಹ್ಮಣ ಏನು ಮಾಡ್ತಿದ್ದಾರೆ ಏನು ಎತ್ತ ಅಂತ. ಆದರೆ ಊಟಕ್ಕೆ ಕರಿಬೇಕು ಅಂಥೇಳಿ ತೋಚಲ್ಲ ನೋಡಿ, ಏನೋ ಪ್ರಾರಬ್ಧ ಕರ್ಮ ಅಂದ್ಕೊಳ್ಬೇಕಷ್ಟೇ ಇದೆಲ್ಲ. ಸರಿ, ಅಲ್ಲಿ ಆಶ್ಚರ್ಯ ಒಂದು ಅದ್ಭುತವಾದ ಘಟನೆ ಆಗತ್ತೆ ಅಂತ ಹೇಳಿದ್ನಲ್ಲ, ಕೇಳ್ತಾ ಅಲ್ಲಿ ನಿಂತಿರ್ತಾರೆ ರಾಯರ ಬೃಂದಾವನದ ಎದುರುಗಡೆ. ಆಗ ಒಳಗಡೆ ಅಡುಗೆ ಶಾಲೆ ಇರುತ್ತಲ್ಲ, ಅಲ್ಲಿಂದ ಒಂದು ಪುಟ್ಟ ಬಾಲಕ ನಡ್ಕೊಂಡು ಬರ್ತಾರಂತೆ. ಅದು ಪಾಯಸನ ಒಂದು ಬಟ್ಲಲ್ಲಿ ಹಾಕ್ಕೊಂಡು ತರ್ತಾರಂತೆ. ತೊಗೊಂಡು ಬಂದು ಆ ವೃದ್ಧ ಬ್ರಾಹ್ಮಣಂಗೆ ಕೊಟ್ಟು ಹೇಳ್ತಾರಂತೆ, ರಾಯರು ನಿಮಗೋಸ್ಕರ ಅಂಥೇಳಿ ಅನುಗ್ರಹ ಮಾಡಿದಾರೆ ನೋಡಿ, ರಾಯರು ನನಗೆ ಪ್ರೇರಣೆ ಮಾಡಿದ್ರು ಕೊಡು ಅಂಥೇಳಿ ನಿಮಗೋಸ್ಕರ ಈ ಪಾಯಸನ, ಅಕ್ಕಿ ಕಡಲೆಬೇಳೆ ಪಾಯಸ ಅಂತದು ಆ ಬಾಲಕ ಕೊಡ್ತಾರಂತೆ ಆ ಬ್ರಾಹ್ಮಣಂಗೆ, ಕುಡೀರಿ ನೀವು. ಕೊಟ್ಟಾಗ ಸರಿ, ಆ ಬ್ರಾಹ್ಮಣಂಗೂ ತುಂಬ ಹಶ್ವಾಗ್ಬಿಟ್ಟಿರುತ್ತಲ್ಲ, ಆ ಹುಡುಗನ ಮುಖನೂ ಸರಿಯಾಗಿ ನೋಡಲ್ಲ. ಕೊಟ್ಟ ತಕ್ಷಣ ಆನಂದದಲ್ಲಿ ಕುಡಿತಾರಂತೆ. ಕುಡಿದು ಆನಂದ ಆಗತ್ತಂತೆ ಆ ಬ್ರಾಹ್ಮಣಂಗೆ, ಮುಖದಲ್ಲಿ ನಗುನೂ ಬರತ್ತಂತೆ. ಆ ಥರ ಕುಡೀತಿದ್ದ ಹಾಗೆ ಆ ಬಾಲಕ ಒಂದು 2 ನಿಮಿಷನೂ ಆಗಿರಲ್ಲ, ಆ ಪಕ್ಕಕ್ಕೆ ಹೋಗೋ ಥರ ಅನ್ಸತ್ತಂತೆ ಇದು ಸೈಡಲ್ಲಿ ನೋಡಿದ್ರೆ ಆಮೇಲೆ ಕಾಣೋದೇ ಇಲ್ಲಂತೆ. ಅಲ್ಲಿರೋ ವಾಚ್ಮ್ಯಾನು, ಎಲ್ಲಿ ಆ ಹುಡುಗ ಇಲ್ಲೇ ಇದ್ನಲ್ಲ, ಎಲ್ಲಿ ಎಲ್ಲಿ? ಇನ್ನೊಂದೇನು ಅಂದ್ರೆ, ಪಾಯಸ ತೊಗೊಂಡು ಬರ್ತಿದ್ದಾಗ ಆ ಹುಡುಗನ ಮುಖ ನೋಡ್ತಾನಂತೆ ಅಲ್ಲಿ ವಾಚ್ಮ್ಯಾನು. ನೋಡಿದಾಗ ಆ ಹುಡುಗನ ತಡಿಬೇಕು ಅಂತಲೇ ಅನ್ಸಲ್ವಂತೆ, ಯಾಕಂದ್ರೆ ಅಷ್ಟೂ ಮುದ್ದಾಗಿರ್ತಾನಂತ ಆ ಹುಡುಗ. ಏನು ವರ್ಚಸ್ಸು, ಏನು ಕಳೆ, ಆ ಅಂದವಾದ ಮುಖ ನೋಡ್ತಾ ನಿಂತ್ಕೊಂಡ್ಬಿಡ್ತಾನಂತೆ ಆ ವಾಚ್ಮ್ಯಾನ್, ಏನು ಅಂತನೂ ಕೇಳಲ್ವಂತೆ. ಆ ಬ್ರಾಹ್ಮಣಂಗೆ ಹಸುಗೆ ಆ ಮುಖನ ನೋಡೋ ಅಂದರೆ ಗಮನಿಸಲ್ಲ ಪಾಪ, ನೋಡಿದ ತಕ್ಷಣ ಆನಂದ ಆಯಿತು ಅಂಥೇಳಿ ಕುಡಿದು ಬಿಡ್ತಾರಂತೆ ಆ ಬ್ರಾಹ್ಮಣ. ಪಾಯಸನ ಕುಡಿತಾರಂತೆ. ಆಮೇಲೆ ಆ ಹುಡುಗನ ನೋಡ್ತಾ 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 ಏನೋ ಆ ಕಡೆ ಹೋದ್ನಲ್ಲ ಆ ಹುಡುಗ ಅಂಥೇಳಿ ಮತ್ತೆ ನೋಡೋಣ ಅಂಥೇಳಿ ಆ ವಾಚ್ಮ್ಯಾನ್ ಬರ್ತಾರಂತೆ. ನೋಡಿದ್ರೆ ಆಮೇಲೆ ಕಾಣೋದೇ ಇಲ್ವಂತೆ. ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾರಂತೆ, ಸುತ್ತಮುತ್ತ ಎಲ್ಲೂ ಕಾಣಲ್ವಂತೆ ಆ ಹುಡುಗ. ಆಮೇಲೆ ಅವಾಗ ಎಲ್ಲರಿಗೂ ಅರ್ಥ ಆಗತ್ತಂತೆ, ಇಲ್ಲ ರಾಯರೇ ಬಂದಿದ್ದಾರೆ, ಆ ಹುಡುಗನ್ನ ರಾಯರೇ ಆ ಬಾಲಕನ ವೇಷದಲ್ಲಿ ಬಂದು ಆ ವೃದ್ಧ ಬ್ರಾಹ್ಮಣರ ಹಸುವನ್ನ ತೀರಿಸಿದ್ರು.
ಅಂಥೇಳಿ ಎಲ್ಲರಿಗೂ ಅರ್ಥ ಆಗತ್ತಂತೆ. ಅಂದರೆ ಅಲ್ಲಿ ಸುತ್ತಮುತ್ತ ಇದ್ದವ್ರು ನೋಡ್ತಿದ್ದವರು. ಆಮೇಲೆ ಆ ವಾಚ್ಮನ್ಗೂ ಅರಿವಾಗತ್ತಂತೆ, ನಾವು ಎಲ್ಲರನ್ನೂ ಕಳಿಸ್ದೆ ಊಟಕ್ಕೆ ಹೋಗ್ರಿ ಅಂಥೇಳಿ ಯಾರನ್ನೂ ತಡಿಲಿಲ್ಲ, ಆದರೆ ಈ ಬ್ರಾಹ್ಮಣನ ಬನ್ನಿ ಕೂತ್ಕೊಳ್ಳಿ ಅಂತ ಕೂಡ ಕರೀಲಿಲ್ಲ, ನಾನು ತುಂಬ ತಪ್ಪು ಮಾಡಿಬಿಟ್ಟೆ, ಹಾಗೆ ಮಾಡಬಾರ್ದಾಗಿತ್ತು ಅಂಥೇಳಿ ಅವನು ಕ್ಷಮೆ ಕೇಳಿ ಆ ಬ್ರಾಹ್ಮಣಂಗೆ ನಮಸ್ಕಾರ ಹಾಕ್ತಾರಂತೆ. ನಮಸ್ಕಾರ ಹಾಕಿ ರಾಯರಿಗೂ ನಮಸ್ಕಾರ ಹಾಕಿ ಆಮೇಲೆ ಬ್ರಾಹ್ಮಣಂಗೆ ನಮಸ್ಕಾರ ಹಾಕೋದು ಆ ವಾಚ್ಮ್ಯಾನು. ನಾನು ಹೀಗೆ ಮಾಡಬಾರ್ದಾಗಿತ್ತು ರಾಯರೇ, ನನಗೆ ಕ್ಷಮಿಸ್ಬಿಡಿ, ನಂಗೆ ಇದ್ರಲ್ಲಿ ಅರ್ಥ ಆಯಿತು, ಯಾವತ್ತು ಯಾರನ್ನೂ ತಾತ್ಸಾರವಾಗಿ ಕಾಣಬಾರ್ದು ಅನ್ನೋದು ತಿಳಿತು ಒಂದು. ಎರಡನೇದು, ರಾಯರು ಎಷ್ಟು ಕರುಣಾಮಯಿಗಳು, ಕರೆದ ತಕ್ಷಣ ಬರ್ತಾರೆ, ಏನು ಕೇಳಿದ್ರು ಕೊಡ್ತಾರೆ ಅಂಥೇಳಿ ಕಣ್ಣಲ್ಲಿ ನೀರು ಬಂದ್ಬಿಡ್ತಂತೆ ಆ ವಾಚ್ಮ್ಯಾನ್ಗೂ ಆ ಬ್ರಾಹ್ಮಣಂಗೂ ಕಣ್ಣು ತುಂಬಿಡ್ತಂತೆ. ಇದನ್ನು ಹೇಳ್ತಿದ್ರೆ ನನಗೆ ಒಂಥರ ರೋಮಾಂಚನ ಅನಿಸ್ತಿದೆ. ರಾಯರ ಮಹಿಮೆನೇ ಹಾಗಿರತ್ತಲ್ವ, ಏನಂತೀರ? ಅಷ್ಟೇ, ಇಷ್ಟ ಆಯಿತು. ಆ ಬ್ರಾಹ್ಮಣನ ಹಸು ತೀರ್ತು. ಆಮೇಲೆ ಅವರು ಸೇವೆ ಮುಗಿಸ್ಕೊಂಡು ಆಮೇಲೆ ಹೊರಡ್ತಾರಂತೆ ಮನೆಗೆ ಆ ವೃದ್ಧ ಬ್ರಾಹ್ಮಣ. ಅಲ್ಲಿದ್ದವ್ರಿಗೂ ಅರ್ಥ ಆಯಿತು ಏನು ಅಂತಂದರೆ, ಯಾವತ್ತೂ ಯಾರನ್ನೂ ತಾತ್ಸಾರವಾಗಿ ಕಾಣಬಾರ್ದು, ಯಾರೊಬ್ಬರು ಹೇಗೆ ಬರಲಿ ಅವ್ರನ್ನ ಕರೆದು ಮಾತಾಡಿಸಿ ನಿಮ್ಗೇನು ಅವಶ್ಯಕತೆ ಇದೆ, ನಿಮ್ಗೇನು ಬೇಕು ಅಂತ ಕೇಳಬೇಕು. ಒಂದು ಬಂದ ತಕ್ಷಣ ದರ್ಶನ ಆಯಿತಾ ಊಟ ಕೂಡ್ರಿ ಅಂತಲೂ ನಾವು ಕೂಡಿಸ್ಬೇಕು. ನಮ್ಮ ಕೆಲಸ ಏನು ಸರಿಯಾಗಿ ಮಾಡ್ಬೇಕು ನಾವು ಅದನ್ನು, ಅದಕ್ಕೆ ಲೋಪ ತರಬಾರ್ದು ನಮ್ಮ ಕೆಲಸಕ್ಕೆ ಅಂಥೇಳಿ ಅರ್ಥ ಆಗತ್ತೆ ಅಲ್ಲಿರೋರ್ಗೆ. ಅಷ್ಟೇ. ರಾಯರ ಮಹಿಮೆ ಕೇಳಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ನಿಮಗೆ ಬೇರೆ ಯಾವುದಾದ್ರೂ ಕತೆ ಬೇಕು ಹೇಳಿ ಅಂತಂದರೆ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾ ಖಂಡಿತ ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾವ ಕತೆ ಕೇಳಿದ್ರು ನಂಗೆ ತಿಳಿದಿದ್ದರೆ ನಾನು ಹೇಳ್ತೀನಿ, ಇಲ್ಲ ಅಂದರೆ ಅದನ್ನು ತಿಳ್ಕೊಂಡಾದರೂ ನಿಮಗೆ ಹೇಳ್ತೀನಿ. ಏನು ಅನ್ನಿಸ್ತು ಅನ್ನೋದು ಹೇಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.